ಜನಜಾಗೃತಿ ಮೂಡದ ಹೊರತು ಕಾನೂನುಗಳು ಸಫಲವಾಗುವುದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿಪ್ರಾಯಪಟ್ಟಿದ್ದಾರೆ. ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ವತಿಯಿಂದ ನಿನ್ನೆ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದ ನೂರು ಕಾನೂನುಗಳು ನೂರು ಅಭಿಮತಗಳು ಮೂರು ಸಂಪುಟಗಳ ಲೋಕಾರ್ಪಣೆ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಲ್ಗೊಂಡಿದ್ದರು. ಬಳಿಕ ಮುಖ್ಯಮಂತ್ರಿ, ಮನುಷ್ಯರಾಗಿ ಬಾಳುವ ವ್ಯವಸ್ಥೆ ನಿರ್ಮಾಣವಾಗಬೇಕಾದರೆ ಕಾನೂನುಗಳು ಪರಿಣಾಮಕಾರಿಯಾಗಿ ಬಳಕೆಯಾಗಬೇಕು. ಜನರ ಸಮಸ್ಯೆಗಳನ್ನು ಬಗೆಹರಿಸಲು ಕಾನೂನು ರೂಪಿಸಲಾಗುತ್ತದೆ. ಆದರೆ ಕಾನೂನುಗಳು ಜನಪರವಾಗಿರುವಂತೆ ಖಚಿತಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಜಾತಿ ವ್ಯವಸ್ಥೆ ನಿರ್ಮೂಲನೆಯಾಗಬೇಕು ಎಂದು ಹನ್ನೆರಡನೇ ಶತಮಾನದಲ್ಲಿಯೇ ಬಸವಾದಿ ಶರಣರು ಹೇಳಿದ್ದರೂ ಇಲ್ಲಿಯವರೆಗೆ ಹಾಗೇ ಮುಂದುವರಿಸಿಕೊಂಡು ಬಂದಿದೆ. ಜಾತಿ ವ್ಯವಸ್ಥೆ ವಿದ್ಯಾವಂತರಲ್ಲೇ ಹೆಚ್ಚು ಎಂಬುದು ಇನ್ನೂ ಬೇಸರದ ಸಂಗತಿ ಎಂದರು. ಹಿಂದಿನ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಮಾಜದಲ್ಲಿನ ಮೂಢನಂಬಿಕೆ, ಕಂದಾಚಾರಗಳನ್ನು ತೊಡೆದುಹಾಕಲು, ಸಮಾಜದಲ್ಲಿ ವೈಚಾರಿಕತೆಯನ್ನು ಬೆಳೆಸಲು ಮೌಢ್ಯಗಳ ಪ್ರತಿಬಂಧಕಾಜ್ಞೆಯನ್ನು ಕುರಿತು ಕಾನೂನು ರೂಪಿಸಿತ್ತು. ಆದರೆ ಆ ಕಾನೂನುಗಳು ಪರಿಣಾಮಕಾರಿಯಾಗಿ ಜಾರಿಯಾಗದೇ ಹೋದದ್ದು ವಿಷಾದನೀಯ ಎಂದರು. ವಿದ್ಯಾವಂತರು ಕೂಡ ಕೆಲವೊಮ್ಮೆ ಮೌಢ್ಯಗಳ ಆಚರಣೆಯಲ್ಲಿ ತೊಡಗುವುದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ರವಾನಿಸುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಇರಬೇಕು. ಯಾರಿಗೆ ಈ ಸಮಾಜದಲ್ಲಿ ಕಾನೂನುಗಳ ಅರಿವು ಇನ್ನೊಬ್ಬರಿಗೆ ತಿಳಿಸಬೇಕು ಅಂಥವರೇ ಮೂಢನಂಬಿಕೆಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ, ವಿದ್ಯಾವಂತರು ಕೂಡ ಮಾಡ್ತಾರೆ. ನಾನು ಭಾಳ ಸಾರಿ ನೋಡಿದ್ದೀನಿ, ನೀನು ಯಾಕಪ್ಪ ಈ ಥರ ಹೊಟ್ಟೆಗಿಟ್ಟಿಲ್ದೇನೆ, ಬಟ್ಟೆ ಇಲ್ದೇನೆ, ಅನಕ್ಷರಸ್ಥನಾಗಿ ಸೂರಿಲ್ದೇನೆ ಇದೀಯ ಅಂತಂದರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೆ, ಆ ಪಾಪದ ಫಲ ನಾನು ಈ ಜನ್ಮದಲ್ಲಿ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ನಾನು. ಇದು ನನಗೇನು ಗೊತ್ತಿಲ್ಲ, ನನಗೆ ಮೂಢನಂಬಿಕೆನ ನನ್ನ ಪ್ರಕಾರ ಮೂಢನಂಬಿಕೆ ಇದು.